ಮೊದಲೇ ಚಳಿಗೆ ನಡುಗುತ್ತಿದ್ದಂತಹ ರಾಜಧಾನಿ Bengaluru ಇನಲ್ಲಿ ಈಗ ಚಳಿಯ ಜೊತೆ ಜೊತೆಗೆ ಜಿಟಿ ಜಿಟಿ ಮಳೆಯು ಭಾನುವಾರ ಸಂಜೆಯಿಂದ ಆರಂಭವಾಗಿ ಸೋಮವಾರ ಬೆಳಿಗ್ಗೆ ಈ ಹೊತ್ತಿನವರೆಗೂ ಸುರಿಯುತ್ತಲೇ ಇದೆ. ಇದರಿಂದ ವಿಪರೀತ ಚಳಿಯ ವಾತಾವರಣ ಉಂಟಾಗಿದೆ. ಫೆಂಗಲ್ ಚಂಡಮಾರುತದ ಹಿನ್ನೆಲೆ ಸಿಲಿಕಾನ್ ಸಿಟಿಯಲ್ಲಿ ಜಿಟಿ ಜಿಟಿ ಮಳೆ ಸುರಿಯುತ್ತಿದ್ದು ತಾಪಮಾನ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಇದರ ಪರಿಣಾಮ ಥಂಡಿಗೆ ಮಹಾನಗರದ ಜನರು ಥಂಡ ಹೊಡೆದಿದ್ದು ಬೆಚ್ಚನೆಯ ಉಡುಪುಗಳಿಗೆ ಮೊರೆ ಹೋಗಿದ್ದಾರೆ. ಕಳೆದ ಎರಡು ಮೂರು ದಿನಗಳಿಂದ ಮೋಡ ಕವಿದ ವಾತಾವರಣವಿದ್ದು ಭೂಮಿಯತ್ತ ಸೂರ್ಯ ಇಣುಕಿಯೂ ನೋಡಿಲ್ಲ. ಹಾಡ ಹಗಲಲ್ಲಿಯೂ ಕತ್ತಲು ಕವಿದ ವಾತಾವರಣವಿದೆ. ತೇವಾಂಶಯುಕ್ತ ಗಾಳಿ ಮತ್ತು ಮಳೆಯಿಂದ ದಿನವಿಡೀ ಚಳಿಯ ಅನುಭವವಾಗುತ್ತಿದೆ. ಗಡಗಡ ನಡುಗಿಸುತ್ತಿರುವ ಚಳಿಯಿಂದ ರಕ್ಷಣೆ ನೀಡುವುದಕ್ಕಾಗಿ ಬೆಚ್ಚನೆಯ ಉಡುಪುಗಳ ಖರೀದಿಯಲ್ಲಿ ಜನರು ತೊಡಗಿದ್ದಾರೆ. ನಿನ್ನೆ ನಗರದಲ್ಲಿ ಭಾನುವಾರವಿಡೀ ಮತ್ತು ಇವತ್ತು ಸೋಮವಾರವೂ ಕೂಡ ಜಿಟಿ ಜಿಟಿ ಮಳೆ ಸುರಿಯುತ್ತಿದ್ದು ಇದರಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಮಳೆಯಿಂದ ರಕ್ಷಣೆ ಪಡೆಯುವ ಸಲುವಾಗಿ ಬಹುತೇಕರು ದ್ವಿಚಕ್ರ ವಾಹನಗಳ ಬದಲಿಗೆ ಕಾರುಗಳಲ್ಲಿ ಸವಾರಿಯನ್ನು ಮಾಡ್ತಿದ್ದಾರೆ ಮತ್ತು ಹಲವೆಡೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗುತ್ತಿದೆ. ಇನ್ನು ಮಹಾನಗರದಲ್ಲಿ ಗರಿಷ್ಠ ಉಷ್ಣಾಂಶವು ಸಾಮಾನ್ಯಕ್ಕಿಂತ ಐದರಿಂದ ಆರು ಡಿಗ್ರಿಯಷ್ಟು ಕುಸಿದಿದೆ. ಭಾನುವಾರ ಗರಿಷ್ಠ ತಾಪಮಾನ ಇಪ್ಪತ್ತೆರಡು ಪಾಯಿಂಟ್ ಆರು ಡಿಗ್ರಿ ದಾಖಲಾಗಿತ್ತು ಮತ್ತು ಕನಿಷ್ಠ ತಾಪಮಾನ ಹತ್ತೊಂಬತ್ತು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಕೆಯಾಗಿದೆ. ಹವಾಮಾನ ಇಲಾಖೆಯ ಪ್ರಕಾರ ಕಳೆದ ವಾರ ಸರಾಸರಿ ಗರಿಷ್ಠ ಉಷ್ಣಾಂಶ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಹಾಗೂ ಕನಿಷ್ಠ ಹತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಇತ್ತು. ಇನ್ನು ಕಾಡುಗೋಡಿ, ಮಲ್ಲೇಶ್ವರಂ, ವಿದ್ಯಾಪೀಠ, ಶ್ರೀನಗರ, ಜಯನಗರ, ಹೆಬ್ಬಾಳ, ಯಶವಂತಪುರ, ಪಿಣ್ಣ ಕೈಗಾರಿಕಾ ಪ್ರದೇಶ, ಹಂಪಿನಗರ, ರಾಜರಾಜೇಶ್ವರಿ ನಗರ ಸೇರಿದಂತೆ ಅಂಜನಾಪುರ ಮತ್ತು ಚಾಮರಾಜಪೇಟೆ ಮತ್ತು ಚೌಡೇಶ್ವರಿ ನಗರದ ಸೇರಿದಂತೆ ಹಲವೆಡೆ ಹಗುರದಿಂದ ಕೂಡಿದ ಸಾಧಾರಣ ಮಳೆ ಕೂಡ ಆಗ್ತಾ ಇದೆ. ಭಾನುವಾರ ಬೆಳಗ್ಗೆಯಿಂದ ಸಂಜೆವರೆಗೆ ತುಂತುರು ಮಳೆ ಸುರಿಯುತ್ತಲೇ ಇತ್ತು. ಮಧ್ಯಾಹ್ನ ಕೆಲ ಪ್ರದೇಶಗಳು ಮಳೆ ಪ್ರಮಾಣ ತುಸು ಹೆಚ್ಚಿತು. ಇನ್ನು ಮೂರು ದಿನ ಮೋಡ ಕವಿದ ವಾತಾವರಣ ಮತ್ತು ಮಳೆ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆಯು ಕೂಡ ಮಾಹಿತಿಯನ್ನು ನೀಡಿದೆ.